ಶಿವಮೊಗ್ಗದ ಮೆಗ್ಗಾನ್‌ನಲ್ಲಿ ಘಮಘಮಿಸುವ ಪಾಯಸದ ವಾಸನೆ, ಅದರ ಜೊತೆಗೆ ಅನ್ನ, ಸಾಂಬರ್, ಹಪ್ಪಳ, ಭೂರಿ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಜನ್ಮದಿನದ ಹಿನ್ನೆಲೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಆವರಣದಲ್ಲಿ ಸಾರ್ವಜನಿಕರಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಸದ ಬಿವೈ ರಾಘವೇಂದ್ರ ಸಾರ್ವಜನಿಕರಿಗೆ ಊಟ ಬಡಿಸುವ ಮೂಲಕ ಗಮನವನ್ನ ಸೆಳೆದಿದ್ದಾರೆ. ಆಸ್ಪತ್ರೆಗೆ ದಾಖಲಾದ ರೋಗಿಗಳು ಮತ್ತು ರೋಗಿಯ ಸಂಬಂಧಿಕರಿಗೆ ಅನ್ನದಾಸೋಹವನ್ನ ಏರ್ಪಡಿಸಲಾಗಿತ್ತು. ಸಂಸದರಿಗೆ ಸಾಥ್ ನೀಡಲು ಶಾಸಕ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್, ಧನಂಜಯ್ ಸರ್ಜಿ ಸೇರಿದಂತೆ ಅನೇಕ ಬಿಜೆಪಿಯ ಪ್ರಮುಖರು ಹಾಜರಿದ್ದರು.
ಬಿ ಎಸ್ ಯಡಿಯೂರಪ್ಪನವರಿಗೆ, ಬಿ ವೈ ರಾಘವೇಂದ್ರ ಅವರಿಗೆ, ಬಿ ವೈ ರಾಘವೇಂದ್ರ ಅವರಿಗೆ, ಬಿ ವೈ ರಾಘವೇಂದ್ರ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಧೀಮಂತ ನಾಯಕ ಬಿ ಎಸ್ ಯಡಿಯೂರಪ್ಪನವರಿಗೆ, ರೈತ ಮುಖಂಡ ಬಿ ಎಸ್ ಯಡಿಯೂರಪ್ಪನವರಿಗೆ.
ಅಭಿವೃದ್ಧಿ ಅಧಿಕಾರ ಬಿ ವೈ ರಾಘಣ್ಣಂಗೆ, ಅಭಿವೃದ್ಧಿ ಅಧಿಕಾರ ಬಿ ವೈ ರಾಘಣ್ಣಂಗೆ, ಅಭಿವೃದ್ಧಿ ಅಧಿಕಾರ ಬಿ ವೈ ರಾಘಣ್ಣಂಗೆ.
ಎಮ್ ಎಲ್ ಎ ಅವರು
ಇದಕ್ಕೆಲ್ಲ ಒಂದು ವ್ಯವಸ್ಥೆ ಇದೆ.
ಕೂತು ಊಟ ಮಾಡಲಿ, ಕಾಮನ್ ಬಾತ್ರೂಮ್ಸ್ ಟಾಯ್ಲೆಟ್ಸ್ ಮಾಡಿಬಿಟ್ರೆ ಪೇಷಂಟ್ ಕಡೆಯವರು ಉಳಿಲಿಕ್ಕೆ.
ಕೇಳಿದ್ವಿ ನಾವು ಇವಾಗ ಅವಾಗ ಜಾಗದ್ದು ಅವು ಎಲ್ಲ ಪ್ರಾಬ್ಲಮ್.
ಸಿ ಎಸ್ ಆರ್ ಹಾಕಿ ಕೊಡಕ್ಕೆ ನೀವು ಜಾಗ ಕೊಡಿ, ಒಂದೇ ಕಡೆನೂ ಮಾಡೋದು ಬೇಡ, ಡಾರ್ಮೆಟ್ರಿ ಒಂದು ಎರಡು ಮೂರು ಕಡೆಗೆ.
ಬಿ ಎಸ್ ಯಡಿಯೂರಪ್ಪನವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ರಾಜ ಹುಲಿಗೆ.
ಯಾರೋ ಒಬ್ರು ಬರ್ರಿ.
ಸುಮಾರು ಒಂದು ದಿನಕ್ಕೆ ತಮಗೆಲ್ಲರೂ ಕೂಡ ಗೊತ್ತಿದೆ, ಸುಮಾರು ಸಾವಿರದ ಇನ್ನೂರು ಬೆಡ್ ಹಾಸ್ಪಿಟಲ್ ಇದು. ಸಾವಿರಾರು ಗಟ್ಟಲೆ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಯಾವಾಗಲೂ ಕೂಡ ಎರಡು ಮೂರು ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಪೇಷಂಟ್ಸ್ಗಳು ಇಲ್ಲಿ ಅಡ್ಮಿಟ್ ಆಗ್ತಾರೆ. ಪೇಷಂಟ್ ಜೊತೆಗೆ ಅವರ ಕಡೆಯವರು ಸುಮಾರು ಅವರು ಕೂಡ ಸಾವಿರಾರು ಜನ ಇರ್ತಾರೆ. ಈ ಸಂದರ್ಭದಲ್ಲಿ ಅಮೃತ ಅನ್ನ ಪ್ರತಿಷ್ಠಾನ ವತಿಯಿಂದ ವಾರದಲ್ಲಿ ಮೂರು ದಿನ ಮಧ್ಯಾಹ್ನ ಹೊತ್ತು ಉಚಿತವಾಗಿ ಆಹಾರವನ್ನು ಕೊಡುವಂತ ಒಂದು ಕಳೆದ ಐವತ್ತು ದಿನಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಅವರ ಹಿರಿಯರ ಹುಟ್ಟು ಹಬ್ಬ ಇರ್ಬೋದು, ಅವ್ರ ತಂದೆ ತಾಯಿ ನೆನಪಿಗೋಸ್ಕರ ಇರ್ಬೋದು, ಅವರು ಕೂಡ ಉದಾಹರಣೆಗೆ ಇಲ್ಲಿ ಪಕ್ಕದಲ್ಲಿ ಶರತ್ ಭೂಪಾಲಂ ಅಂತೇಳಿ ಒಂದು ಅವಘಡದಲ್ಲಿ ತೀರ್ಕೊಂಡಂತ ಅವ್ರ ಹೆಸರಲ್ಲಿ ಇರ್ಬೋದು, ಈ ರೀತಿ ಅನೇಕ ಅವರ ನೆನಪಿಗೋಸ್ಕರ ಈ ಪುಣ್ಯದ ಕಾರ್ಯ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಬ್ಬ ಸಂಸತ್ ಸದಸ್ಯನಾಗಿ ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳ ಪರವಾಗಿ ಅಭಿನಂದನೆ ತಿಳಿಸ್ತೀನಿ. ಇವತ್ತು ಸನ್ಮಾನಿಸಿದ ಯಡಿಯೂರಪ್ಪನವರ ಒಂದು ಹುಟ್ಟಿದಬ್ಬ ಪ್ರಯುಕ್ತನೂ ಕೂಡ ಇವತ್ತು ಈ ಕಾರ್ಯ ಮಾಡ್ತಾ ಇದ್ದಾರೆ. ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ಇವತ್ತು ಮೆಗ್ಗಾನ್ ಹಾಸ್ಪಿಟ್ಲಿಗೆ ಸಾಕಷ್ಟು ಕೊಡುಗೆಯಾಗಿ ಸನ್ಮಾನಿಸಿದ ಯಡಿಯೂರಪ್ಪನವರು ಬಡ ರೋಗಿಗಳಿಗೆ ಹೆಚ್ಚಿನ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಂತ ಧೀಮಂತ ನಾಯಕ ಯಡಿಯೂರಪ್ಪನವರು. ಹಾಗಾಗಿ ಅವರ ನೆನಪಿಗೋಸ್ಕರ ಕೂಡ ಈ ಪವಿತ್ರವಾದಂಥ ಕಾರ್ಯ ಮಾಡ್ತಿದ್ದಾರೆ. ಈ ಸಂದರ್ಭ ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ಸಂಕಲ್ಪ ಮಾಡಿದ್ದೀವಿ, ಆ, ಈ ಒಂದು ಪ್ರಿಮಿಸಸ್ ಅಲ್ಲಿ ಆ ಪೇಷಂಟ್ಸ್ ಕಡೆಯವರು ಉಳಿಲಿಕ್ಕೋಸ್ಕರ ಒಂದು ಸುಸಜ್ಜಿತವಾದಂಥ ಒಂದು ಡಾರ್ಮೆಟ್ರಿಯನ್ನ ಇಲ್ಲಿ ಮಾಡಬೇಕು. ಮತ್ತಿದು ವಾರದಲ್ಲಿ ಕೇವಲ ಮಧ್ಯಾಹ್ನ ಹೊತ್ತಿಗೆ ಅಷ್ಟೇ ಸೀಮಿತ ಆಗದೆ ವರ್ಷ ಪೂರ್ತಿ ಬೆಳಗ್ಗೆ ತಿಂಡಿ ಇರ್ಬೋದು, ಮಧ್ಯಾಹ್ನ ಇರ್ಬೋದು, ರಾತ್ರಿ ಊಟ ಇರ್ಬೋದು, ಎಲ್ಲ ಇದಕ್ಕೆ ಯಾವ್ಯಾವ ದಾನಿಗಳು ನಮ್ಮ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ಕೊಂತೀನಿ, ನಮ್ಮ ಜಿಲ್ಲೆಯ ಯಾರ್ಯಾರು ದೇವರು ಒಳ್ಳೇದು ಮಾಡಿದಾನೆ ತಮ್ಮ ಹಿರಿಯರ ಒಂದು ನೆನಪಿಗೋಸ್ಕರ ಒಂದು ಹೊತ್ತು ಇಲ್ಲಿ ಅಮೃತ ಆ, ಅನ್ನ ಪ್ರತಿಷ್ಠಾಪನದಲ್ಲಿ ಬಂದು ಘೋಷಣೆಯನ್ನ ಮಾಡಿದ್ರೆ ನಿಮ್ಮ ನಿಮ್ಮ ತಂದೆ ತಾಯಿಯ ಹೆಸರ ನೆನಪಿಗೆ ಈ ಕಾರ್ಯ ನಡೆಯುತ್ತೆ. ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಕೂಡ ನಾವು ವಿನಂತಿಯನ್ನ ಮಾಡ್ಕೊಂತ ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳುವಂತ ಒಂದು ಅವಕಾಶ ಮಾಡಿಕೊಟ್ಟಂತ.